ಮೂಲಂ ಬಸವಂ ಜಂಗಮಲೋಲಂ ಬಸವಂ ಕಾಲಂಗೆ ಕಾಲ ನೆನಪಮಶೀಲಂ ಬಸವಂ ರಕ್ಷಿಪುದೆನ್ನ ಸಂಗನ ಬಸವ. ಇವತ್ತು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಜಿಲ್ಲಾ KALBURGI ಘಟಕದಿಂದ ನಾನು ಪ್ರಧಾನ ಸಂಚಾಲಕ ಶ್ರೀ ನೀಲಕಂಠಯ್ಯ ಬಿ ಹಿರೇಮಠ್ ಮತ್ತು ರಾಜ್ಯ ಸಂಚಾಲಕರಾದಂಥ ನಮ್ಮ ಗುರಣ್ಣ ಔಂಟಿಯವರು ಮತ್ತು ಎಲ್ಲವರು ಜಿಲ್ಲಾ ಸಂಚಾಲಕರೇನಪ್ಪ ಅಂದ್ರೆ ಇಲ್ಲಿ ನಾಗಪ್ಪ ನೆಲೋಗಿಯವರು, ಮಲ್ಲಿಕಾರ್ಜುನ್ ಸರ್, ವಸಂತ್ ಫುಲಾರಿ ಅವರು ನಮ್ಮ ಹಿರಿಯರು, ಮತ್ತು ಮಲ್ಲಿಕಾರ್ಜುನ್ ಸರ್ ಮತ್ತು ವಿಠ್ಠಲ್ ಕುಂಬಾರ್ ನಮ್ಮ ಶೇಡಮ್ದವರು ಮಲ್ಲಿಕಾರ್ಜುನ್ ಸರ್ ಎಲ್ಲವರನ್ನು ಒಳಗೊಂಡು ನಮ್ಮ ಉದ್ದೇಶ ಏನು ಅಂತಂದ್ರೆ ನಮಗೆ ಆರನೇ ವೇತನದಲ್ಲಿ ಏನಪ್ಪ ಅಂತಂದ್ರೆ ನಮಗೆ DCRG commutation ಗಳಿಕೆ ರಜೆ ಏನಪ್ಪ ಅಂತಂದ್ರೆ ಈಗ ಸರ್ಕಾರ ಏನಪ್ಪ ಅಂದ್ರೆ ಈಗ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ನಮಗೆ ಅನ್ಯಾಯ ಆಗಿದೆ ಏನು ಅಂತ ಕೇಳಿದ್ರೆ ನಮಗೆ ಏಳನೇ ವೇತನ ಆಯೋಗದಲ್ಲಿ ನಮ್ಮದೇನಪ್ಪ ಅಂತಂದ್ರೆ DCRG commutation, ಗಳಿಕೆ ರಜೆ ನಗದೀಕರಣ, ಇವು ಸೌಲಭ್ಯ ಏನಪ್ಪ ಅಂತಂದ್ರೆ ನಮಗೆ ಬೇಕಾಗ್ಯಾವ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡಿದ್ದೆವು, ಇವತ್ತು ಎಲ್ಲ ನಿವೃತ್ತ ನೌಕರರು ಕೂಡಿಕೊಂಡು ಸುಮಾರು 1000ರಿಂದ 12 ಜನ ನಾವು KALBURGI ಜಿಲ್ಲಾದವರು ಇದ್ದೇವೆ ರೀ. ಇನ್ನು ರಾಜ್ಯದಲ್ಲಿ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡಾಗ ಸುಮಾರು 17,683 ಜನ ಏನಪ್ಪ ಅಂತಂದ್ರೆ ನಾವು ಇದ್ದೆವು. ಈಗಾಗಲೇ ನಮ್ಮ ಹೋರಾಟ ಏನಪ್ಪ ಅಂದ್ರೆ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ಏನದ ಅಂದ್ರೆ ಹೋರಾಟ ಮಾಡಿದ್ದೆವು. ಮತ್ತು ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಷಣ್ಮುಖಯ್ಯವರ ಒಂದು ನೇತೃತ್ವದಲ್ಲಿ 18/9/2024ರಂದು ಸುಮಾರು 12,000 ಜನವನ್ನು ಸೇರಿಸಿ ನಾವು ಬೃಹತ್ ಸಮಾವೇಶವನ್ನು ಬೆಂಗಳೂರು ಮಹಾನಗರದಲ್ಲಿ ಮಾಡಿದ್ದೆವು. ಫ್ರೀಡಮ್ ಪಾರ್ಕಿನಲ್ಲಿ ಮಾಡಿ ಏನಪ್ಪ ಅಂದ್ರೆ ನಾವು ಮುಖ್ಯಮಂತ್ರಿಗಳಿಗೆ ಯಾರ್ಯಾರು ಅಂತಂದ್ರೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎಸ್ ಷಡಕ್ಷರಿಯವರು ಮತ್ತು ಡಾಕ್ಟರ್ ಎಲ್ ಭೈರಪ್ಪನವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆಯವರ ಒಂದು ನೇತೃತ್ವದಲ್ಲಿ ನಾವೇನಪ್ಪ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೆವು ಈಗಾಗಲೇ. ಆದರೂ ಕೂಡ ಸರ್ಕಾರ ನಮ್ಮ ಕಡೆ ಗಮನ ಹರಿಸಲಾರದ ಸಲುವಾಗಿ ನಾವೇನಪ್ಪ ಅಂತಂದ್ರೆ ರಾಜ್ಯ ಒಂದು ಸಂಚಾಲಕ, ಪ್ರಧಾನ ಸಂಚಾಲಕರ ಒಂದು ಆದೇಶದ ಮೇರೆಗೆ ಅವರ ಒಂದು ಸಲಹೆಯಂತೆ ದಿನಾಂಕ 1/10/2024ರಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಒಂದು ದಿನದ ಒಂದು ಧರಣಿ ಸತ್ಯಾಗ್ರಹವನ್ನು ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಪ್ರತಿಭಟನೆ ಮಾಡುವ ಮುಖಾಂತರ ನಾವೇನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಏನದ ಅಂದ್ರೆ ಮನವಿಯನ್ನು ಸಲ್ಲಿಸುವ ಒಂದು ನಿರ್ಧಾರ ಮಾಡಿದ್ದೆವು. ಅದಕ್ಕೆ ತಾವು ಕೂಡ ಮಾಧ್ಯಮದವರು, ನಾವೇನಪ್ಪ ಅಂದ್ರೆ ಈಗ ನಿವೃತ್ತ ನೌಕರರು, ನಮ್ಮ ದಂಧ ಏನ್ರಿ, ಈಗ ನಮ್ದು ಏಳನೇ ವೇತನ ಬರ್ತದ, ಇಂತಿಷ್ಟು ರೊಕ್ಕ ಬರ್ತಾವಂತ ನಾವು ಹೆಂಡತಿ ಮಕ್ಕಳಿಗೆ ಹೇಳದವರು. ಈಗ ಹೆಂಡತಿ ಮಕ್ಕಳು ಕೂಡ ನೋಡ್ರಿ ನೀವು, ವಯಸ್ಸಾದವರಿಗೆ ಮನ್ಯಾಗ ಹ್ಯಾಂಗೆ ಇಟ್ಕೋತಾರ್ರಿ, ಎಲ್ಲ ರೊಕ್ಕ ತಂದರೆ ಇಟ್ಕೋತಾರ. ಈಗ ಹೆಂಗಾಗ್ಯದ ನಮ್ಮ ಪರಿಸ್ಥಿತಿ ಅಂತಂದ್ರೆ ಇಷ್ಟು ರೊಕ್ಕ ಬರ್ತಾವಂದಿರಿ, ಬರ್ಲಾಗ್ಯದಲ್ರಿ ಅಂತ ಅಂದಿದ್ದೇವೆ ನಾವು. ನಮ್ಮ ಹೈದರಾಬಾದ್ ಕರ್ನಾಟಕ ಭಾಷೆದಲ್ಲಿ ಹೇಳ್ಬೇಕಂತಂದ್ರೆ ಏನಾಗ್ಯದ ಅಂತ ಕೇಳಿದ್ರೆ ಮನ್ಯಾಗನೂ ಏನದ ಅಂದ್ರೆ ನಮ್ಮ ಕಿಮ್ಮತ್ತು ಇಲ್ದಂಗೆ ಆಗ್ಯದ. ಅದಕ್ಕೆ ದಯವಿಟ್ಟು ಈ ಒಂದು ನಮ್ಮ ಒಂದು ಏನು ನಾವು ಅವತ್ತು ನಾಗರಿಕರ 1 ತಾರೀಕು ಏನಪ್ಪ ಅಂದ್ರೆ ಹಿರಿಯ ನಾಗರಿಕರ ಒಂದು ವಿಶ್ವ ದಿನಾಚರಣೆ ಅದ. ಆ ಒಂದು ಸಂದರ್ಭದಲ್ಲಿ ನಾವೇನಪ್ಪ ಅಂತಂದ್ರೆ ಎಲ್ಲರೂ 1000ದಿಂದ 12 ನೌಕರರು ಕರ್ಕೊಂಡು ಸುಮಾರು 10 ಗಂಟೆಗೆ ಏನಪ್ಪ ಅಂತಂದ್ರೆ ನಾವು ಮೊದಲ ಬಸವೇಶ್ವರ ಮೂರ್ತಿಗೆ ಒಂದು ಹೂವಿನ ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅಲ್ಲಿಂದ ನಾವು ಪಾದಯಾತ್ರೆ ಮಾಡಿಕೊಂಡು ಜಿಲ್ಲಾ ಕಚೇರಿ ಎದುರುಗಡೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ನಾವು ಆ ಮುಖಾಂತರ ಏನಪ್ಪ ಅಂದ್ರೆ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೆವು. ಅದಕ್ಕೆ ದಯವಿಟ್ಟು ಮಾಧ್ಯಮದವರು ಅಂದ್ರೆ ನ್ಯಾಯದವರು ಅಂತ ತಿಳ್ಕೊಂಡಿದ್ದೆವು. ಅದಕ್ಕೆ ನಮ್ಮ ಒಂದು ಮನವಿಯನ್ನು ಎಲ್ಲರಿಗೆ ಒಂದು CM ಅವರಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಬರಂಗೇನಪ್ಪ ಅಂದ್ರೆ ತಾವು ಮುಟ್ಟಿಸ್ತೀರಂತ ನಂಬಿಕೆಯನ್ನು ಇಟ್ಟುಕೊಂಡು ನಾನೇನಪ್ಪ ಅಂದ್ರೆ ಪ್ರಧಾನ ಸಂಚಾಲಕ KALBURGI ನೀಲಕಂಠಯ್ಯ ಬಿ ಹಿರೇಮಠ, ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾನು ಗುರಣ್ಣಯ್ಯ ಸಾಮಟೇರಿ, KALBURGI ಜಿಲ್ಲಾ ನಿವೃತ್ತ ವೇದಿಕೆಯ ಸಂಸ್ಥಾಪಕ ಮತ್ತು ಮಹಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಕರ್ನಾಟಕ ರಾಜ್ಯದ ನಿವೃತ್ತ ನೌಕರ ಸಂಘದ ಸಂಚಾಲಕ, ರಾಜ್ಯ ಸಂಚಾಲಕನಾಗಿದ್ದು, ನಮಗೆ ಏನಪ್ಪ ಅಂದ್ರೆ ಏಳನೇ ವೇತನದಲ್ಲಿ ನಮಗೇನಪ್ಪ ಅಂದ್ರೆ 1-1-7-2022ರಿಂದ 31-7-2024ರ ಒಂದು ಅವಧಿಯಲ್ಲಿ, 20 ತಿಂಗಳ ಅವಧಿಯಲ್ಲಿ ನಮಗೇನಪ್ಪ ಅಂದ್ರೆ ಬರ್ತಕ್ಕಂಥ DCRG commutation ಆಗಲಿ, ನಗದು ರೂಪದ ಹಣವನ್ನು ನಮಗೆ ಅದರಲ್ಲಿ ಭಾಳ ವ್ಯತ್ಯಾಸ ಆಗಿದೆ ಸರ್. ಏನಪ್ಪ ಅಂದ್ರೆ 25 ತಿಂಗಳಲ್ಲಿ ಏನಪ್ಪ ಅಂದ್ರೆ ಈ ಸದ ಜುಲೈ 31/7/2024 ಜುಲೈ ನಿವೃತ್ತಿಯಾದಂಥ ಒಬ್ಬನಿಗೆ 20 ಲಕ್ಷ ಸಿಕ್ಕು ಅಂದ್ರೆ ಆಗಸ್ಟ್ ಮರುದಿನನೇ ಸರ್, ಮಧ್ಯರಾತ್ರಿಯಲ್ಲಿ ಮರುದಿನ ಒಂದು ಸೆಕೆಂಡ್ ಅವರಿಗೆ 1-10 1-8-2024ರಲ್ಲಿ ಅವನಿಗೆ ಏನಪ್ಪ ಅಂದ್ರೆ 39 ಅಂದ್ರೆ 40 ಲಕ್ಷ ರೂಪಾಯಿ, ಅಂದರೆ 50% 20 ಲಕ್ಷ ರೂಪಾಯಿ ವ್ಯತ್ಯಾಸ ಅಂತಕ್ಕಂಥ ಒಂದು ಅಂಕಿಅಂಶಗಳಿಂದ ತಿಳಿದು ಬಂದದ. ಅದನ್ನು ಸರಿ ಮಾಡೋ ಅದೇ ರೀತಿಯಲ್ಲಿ ನಾವು ಕೂಡ ಆ ಒಂದು ನಮಗೆ ನಿವೃತ್ತ ನೌಕರಿದ್ದ ಕಾರಣ ನಮಗೆ ಇಷ್ಟೇ ಒಂದು ಅವಧಿಯಲ್ಲಿ ನಮಗೆ ಲಾಸ್ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರು ಮತ್ತು KALBURGI ಜಿಲ್ಲೆಯ ನಿವೃತ್ತ ನೌಕರರು ಒಗ್ಗೂಡಿ ನಾಳೆ ಮತ್ತು ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿಯೂ ಕೂಡ ಎಲ್ಲ ಪ್ರತಿಭಟನೆ ಮಾಡಿದ್ದೇವೆ. ಆದರೂ ಕೂಡ ಪ್ರತಿ ರಾಜ್ಯದಲ್ಲಿಯೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ತುಂಬೆಲ್ಲ 1-10-2024ರಂದು ನಮ್ಮ ವಿಶ್ವ ಹಿರಿಯ ನಾಗರಿಕರ ಒಂದು ದಿನಾಚರಣೆಯ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ನಾವು ಜಿಲ್ಲಾ ವತಿಯಿಂದ ನಾವು ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ತಿಮ್ಮಾಪುರ ಅಥವಾ ಜಗತ್ ಸರ್ಕಲ್ದಿಂದ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನನ್ನ ಹೆಸರು ಗುರಣ್ಣ ಎಸ್ ಔಟಿ, KALBURGI ಜಿಲ್ಲಾ ಸಂಚಾಲಕರು ಹಾಗೂ ರಾಜ್ಯ ಸಂಚಾಲಕ ಸಂಸ್ಥಾಪಕರು ಸರ್.